Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಇವತ್ತು ನಾನು ಅತ್ತಿಗೆ ಇಬ್ಬರು ಕೂಡ ಔಟ್ಸೈಡ್ ಬಂದಿದ್ದೀನಿ. ಅಂದರೆ ನಾನು ಅಮ್ಮನ ಮನೆಗೆ ಹೋಗಿದ್ದೀನಿ. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಶಾಪಿಂಗ್ ಬಂದಿದ್ದೀನಿ. ಬನ್ನಿ, ಏನೇನು ಶಾಪಿಂಗ್ ಮಾಡ್ತೀನಿ ಏನು ಅಂತ ನೋಡ್ತಾ ಹೋಗಿರಾ. ಸ್ನೇಹಿತರೆ, ನಾನು ಅತ್ತಿಗೆ ಅಪ್ಪಂಗೆ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಪ್ಪಂದು ಅಮ್ಮಂದು. ಹಾಗಾಗಿ ಅತ್ತಿಗೆ ಅವರ ಮಾವಂಗೆ ಸ್ಲಿಪ್ಪರ್ ತೊಗೊಂಡಿಕ್ಕೆ ಹೋಗಿದ್ದಾರೆ.
ಸ್ನೇಹಿತರೆ, ಅತ್ತಿಗೆ ಅಪ್ಪಂಗೆ ಚಪ್ಪಲಿ ತೊಗೊಳಕ್ಕೆ ಬಂದಿದ್ದಾರೆ. ಅಪ್ಪ ಯಾವಾಗಲೂ ಒಂದೇ ಥರ ಚಪ್ಪಲಿ ಹಾಕ್ತಾರೆ ಅಂತ ಹೇಳಿ ಇವತ್ತು ಅತ್ತಿಗೆ ಚಪ್ಪಲಿ ತಗೊಳ್ತಿದ್ದಾರೆ. ಅಂದರೆ ಇವತ್ತು ಅಪ್ಪ ಅಮ್ಮನ ಆ್ಯನಿವರ್ಸರಿ ಇರೋದ್ರಿಂದ ಅವರು ನಮ್ಮ ಅಪ್ಪಂಗೆ ಅವರು ಇವತ್ತು ಸ್ಲಿಪ್ಪರ್ ತೊಗೊಳ್ಳಿಕ್ಕೆ ಅಂತ ಹೇಳಿ ಬಂದರು. ಈಗ ತೊಗೊಳ್ತಿದ್ದಾರೆ ನೋಡಿ, ಬಿಲ್ಲಿಂಗ್ ಮಾಡ್ತಿದ್ದಾರೆ. ಅವ್ರದ್ದೇ ಸೆಲೆಕ್ಷನು ಬಿಲ್ಲಿಂಗ್ ಮಾಡಿಸ್ತಿದ್ದಾರೆ. ನಾನು ಹಾಗೆ ಅದನ್ನ ಒಂದು ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ನನ್ನ ತಂದೆ ಅಂದರೆ ನನಗೆ ಎಷ್ಟು ಇಷ್ಟನೋ ನನ್ನ ಅತ್ತಿಗೆಗೂ ಕೂಡ ಅಷ್ಟೇ ಇಷ್ಟ, ಅಂದರೆ ನಮ್ಮ ಅಪ್ಪನ ಸೊಸೆಗೂ ಕೂಡ ಅಷ್ಟೇ ಇಷ್ಟ. ಹಾಗಾಗಿ ಅವರು ಅಲ್ಲಿ ಸ್ಲಿಪ್ಪರ್ ತೊಗೊಳ್ತಿದ್ದಾರೆ. ನಾನು ಸ್ವಲ್ಪ ಕೆಲವು ಬ್ಯೂಟಿ ಪ್ರಾಡಕ್ಟ್ಸ್ ಬೇಕಾಗಿತ್ತು, ನಾನು ತೊಗೊಂಡೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಹಾಗೆ ರನ್ ಅಪ್ ಮಾಡ್ತಾ ಹೋಗ್ತೀನಿ ಬನ್ನಿ. ಹಾಗೂ ಇವತ್ತು ಅವ್ರ ಆ್ಯನಿವರ್ಸರಿಗೆ ಒಂದು ಸ್ಪೆಷಲ್ ಕೇಕ್ನ ಕೂಡ ತೊಗೊಳ್ಳೋಣ, ಬನ್ನಿ ಹೋಗೋಣ. ಕಟ್ಗೇನಹಳ್ಳಿ ಗೇಟ್ ಎಷ್ಟು ಕ್ರೌಡು ರಶ್ ಇದೆ ನೋಡಿ. ಈವ್ನಿಂಗ್ ಆದರೆ ಫುಲ್ಲು ಎಲ್ಲ ಜನಗಳ ಫುಲ್ಲು ಜನಸಂಗಡಿನೇ ತುಂಬಿಟ್ಟಿರುತ್ತೆ.
ಸ್ನೇಹಿತರೆ, ಅಪ್ಪ ಅಮ್ಮ ಆ್ಯನಿವರ್ಸರಿಗೆ ಇಲ್ಲಿ ಕೇಕ್ನ ನಾವು ಸ್ಪೆಷಲಾಗಿ ಆರ್ಡರ್ ಮಾಡಿ ಹೋಗಿದ್ವಿ. ಯಾವ ಕೇಕ್ ಬಂದಿದೆ ಏನು ಅಂತ ಹೇಳಿ ತೋರಿಸ್ತೀನಿ. ಅದರಲ್ಲಿ ಇವತ್ತು ತುಂಬ ಕಲೆಕ್ಷನ್ಸ್ ಕೇಕ್ಸ್ ಇತ್ತು, ಅಂದರೆ ತುಂಬ ಜನ ಆರ್ಡರ್ ಮಾಡಿದ್ರಂತೆ. ಹಾಗಾಗಿ ತುಂಬ ಕೇಕ್ಸ್ ಇತ್ತು. ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಸ್ನೇಹಿತರೆ ನೋಡಿ, ಇಲ್ಲಿ ಮಾವಿನ ಹಣ್ಣಿನ ಕೇಕ್ ಕೂಡ ಇದೆ. ಸೇಮ್ ಮ್ಯಾಂಗೋ ಥರನೇ ಮಾಡಿದರು. ತುಂಬ ವೆರೈಟೀಸ್ ಆಫ್ ಕೇಕ್ಗಳಿತ್ತು ಅಂತಲೇ ಹೇಳ್ಬೋದು. ಇದು ಆಲ್ಮೋಸ್ಟ್ ಎಲ್ಲ ಕೂಡ ಐಸ್ ಕೇಕ್ಸೇ ಇತ್ತು ಸ್ನೇಹಿತರೆ. ನಾವು ಯಾವ್ದು ತೊಗೊಳೋದು ಅಂತ ಹೇಳಿ ನೋಡ್ತಾ ಇದ್ರಿ. ನಮ್ಮ ಮನೇಲಿ ಯಾರಿಗೆ ಯಾವ ಫ್ಲೇವರ್ ಇಷ್ಟನೋ ಅದೇ ತೊಗೊಂಡೋಗೋಣ ಅಂತೇಳಿ ನಾನು ಅದಕ್ಕೆ ಮಾತಾಡ್ಕೊಂಡ್ವಿ. ನಾವು ಆರ್ಡರ್ ಮಾಡಿದ ಕೇಕಿಗಿಂತ ಇಲ್ಲಿ ಬಂದಿದ್ದ ಕೇಕ್ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ವು. ಹಾಗಾಗಿ ನಮ್ಮ ಸೆಲೆಕ್ಷನ್ ಚೇಂಜ್ ಆಯಿತು. ಯಾವ ಕೇಕ್ ತೊಗೊಂಡ್ರಿ ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟಾಗಿದೆ ಕೇಕ್ಸ್ ಅಂತೂ ಹೇಳೋದಕ್ಕೆ ಅದ್ಭುತ ಅನಿಸ್ತು ನನಗೆ. ಅಂದರೆ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೇಕ್ಸ್ ಇತ್ತು ಅಂತಲೇ ಹೇಳ್ಬೋದು. ನನಗೆ ಎಲ್ಲದಕ್ಕಿಂತ ತುಂಬ ಇಷ್ಟ ಆಗಿದ್ದು ಈ ಮ್ಯಾಂಗೋ ಡಿಸೈನ್ ಕೇಕ್ ಸ್ನೇಹಿತರೆ. ಈಗ ಮಾವಿನ ಹಣ್ಣಿನ ಕಾಲ ಆಗಿರೋದ್ರಿಂದ ಈ ಮಾವಿನ ಹಣ್ಣಿನ ಡಿಸೈನ್ ಕೇಕ್ ನೋಡೋದೇ ಅದ್ಭುತ ಅನಿಸ್ತು. ಹಾಗೂ ರೆಡ್ ವೆಲ್ವೆಟ್ ಕೇಕ್ ಅಂತೂ ತುಂಬ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಬಟ್ ಕಾಸ್ಟ್ ಮಾತ್ರ ತುಂಬ ಓವರ್ ಅನಿಸ್ತು ನನಗೆ. ಜಸ್ಟ್ ಅದು ಹಾಫ್ ಕೆಜಿ 1 kg cake ಇತ್ತು ಸ್ನೇಹಿತರೆ. 1 kg 900 ಹೇಳಿದ್ರು. ನಂಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸ್ತು ನೋಡಿ. ಇದೆಲ್ಲ ಟೆಡ್ಡಿ ಬೇರ್ಸ್ ಕೇಕ್ಸ್ ಇತ್ತು. ನಂಗೆ ರೆಡ್ ವೆಲ್ವೆಟ್ ಕೇಕ್ ಇಷ್ಟ ಆಯಿತು, ಬಟ್ ಕಾಸ್ಟ್ ನೋಡಿ ನಂಗೆ ಇಷ್ಟ ಆಗಲಿಲ್ಲ ಸ್ನೇಹಿತರೆ, ತುಂಬ ಕಾಸ್ಟ್ ಅನಿಸ್ತು. ನೋಡಿ, ನಾವು ತೊಗೊಂಬಂದ ಕೇಕು ಇದು. ಸ್ನೇಹಿತರೆ, ನಾನು ಅಮ್ಮ ಮಾತಾಡ್ತಿರ್ಲಿಲ್ಲ, ಅಂದರೆ ಸ್ವಲ್ಪ ಏನೋ ಒಂದು ವಿಷಯಕ್ಕೆ ಜಗಳ ಮಾಡ್ಕೊಂಡಿದ್ದೀರಿ ನಾನು ಅಮ್ಮ. ಹಾಗಾಗಿ ಅಮ್ಮ ಒಂದು ಊದ್ಕೊಂಡಿದ್ರು. ಬಟ್ ಈ ಕೇಕ್ ಕಟ್ ಮಾಡಬೇಕಾದ್ರೆ ಅಮ್ಮನ ಮುಖದಲ್ಲಿ ಲೈಟಾಗಿ ಸ್ಮೈಲ್ ನೋಡಿ ತುಂಬ ಖುಷಿ ಪಡ್ತಿದ್ರು. ಅಂದರೆ ಅಮ್ಮ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಬರ್ತೀವಿ ಅಂತ ಹೇಳಿ. ಹಾಗಾಗಿ ನಾವು ಹೋಗಿದ್ದು ಅಮ್ಮ ತುಂಬ ಖುಷಿ ಪಟ್ಟರು. ನನಗೆ ತುಂಬ ಹ್ಯಾಪಿ ಅನ್ನಿಸ್ತು ಸ್ನೇಹಿತರೆ. ಪ್ರತಿ ವರ್ಷ ಅಪ್ಪ ಅಮ್ಮನ ಆ್ಯನಿವರ್ಸರಿಗೆ ನಾನೇ ಕೇಕ್ ತೊಗೊಂಡೋಗೋದು, ಅದು ನನಗೊಂದು ಖುಷಿ.
ಪ್ರತಿ ವರ್ಷದಂತೆ ನಾನು ಇಲ್ಲಿ ಏನು ಸ್ಪೆಷಲ್ ಗಿಫ್ಟ್ ಅಂತ ಏನು ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ ಅವರು. ಅವ್ರ ಜೊತೇಲಿ ನಾನು ಮಕ್ಕಳಿದ್ರೆ ಸಾಕು ಅಂತ ತುಂಬ ಇಷ್ಟಪಡ್ತಾರೆ. ನೋಡಿ, ಅಮ್ಮಂಗೆ ತಿನ್ನಿಸು ಡ್ಯಾಡಿ ಅಂತಂದರೆ ಅಮ್ಮ ಹೇಳ್ತಿದ್ದಾರೆ, ಫಸ್ಟ್ ನೀವು ತಿನ್ನಬೇಕು, ಆಮೇಲೆ ನಮಗೆ ಬೇಡ, ನೀವು ತಿಂದು ಬನ್ನಿ ಅಂತ ಕರಿತಿದ್ದಾರೆ. ಅಪ್ಪಂಗೆ ಡಯಾಬಿಟಿಸ್ ಇದೆ ಸ್ನೇಹಿತರೆ, ಹಾಗಾಗಿ ಅಪ್ಪ ಸ್ವೀಟ್ ಜಾಸ್ತಿ ತಿನ್ನಬಾರ್ದು. ಬಟ್ ಏನು ಮಾಡೋದು, ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ರು. ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನೋಡಿ, ಅವ್ನು ಕೆನ್ನೆಗೆ ಬಳಿತಾನೆ, ಅವ್ರ ಅಮ್ಮಮ್ಮ ಹೊಡಿಲಿಕ್ಕೆ ಹೋಗ್ತಾರೆ. ಹೊಗಳಿ ಸ್ನೇಹಿತರೆ, ಅಪ್ಪ ಅಮ್ಮ ಇವತ್ತಿನವರೆಗೂ ಒಂದು ಏಟ್ ಕೂಡ ಹೊಡೆದಿಲ್ಲ ನನ್ನ ಮಕ್ಕಳನ್ನ. ತುಂಬ ಪ್ರೀತಿ ಮಾಡ್ತಾರೆ ನಮ್ಮ ಮಕ್ಕಳಂದರೆ. ಟೋಟಲ್ ಅಪ್ಪ ಅಮ್ಮಂಗೆ 5 ಜನ ಮೊಮ್ಮಕ್ಕಳು, 5 ಜನನೂ ಒಂದೇ ರೀತಿಯಲ್ಲೇ ನೋಡ್ಕೊಳ್ತಾರೆ, ತುಂಬ ಇಷ್ಟಪಡ್ತಾರೆ. ಅದರಲ್ಲಿ ನಮ್ಮ ಮನೇಲಿ ನನ್ನ ಅಣ್ಣನ ಮಗ ಲಾಸ್ಟ್ ಲಕ್ಕಿ ಅಂತ ಹೇಳಿ, ಅಂದರೆ ಲಾವಿಶ್ ಅವನ ಹೆಸರು, ಬಟ್ ನಾವೆಲ್ಲ ಲಕ್ಕಿ ಅಂತ ಕರಿತೀರಿ. ಅವ್ನು ಲಾಸ್ಟ್ ಹುಟ್ಟಿರೋದ್ರಿಂದ ಸ್ವಲ್ಪ ಲಕ್ಕಿ ಅಂತಲೇ ಅನಿಸುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಕೇಕ್ ತಿನ್ನಿಸ್ತಿದ್ದೀನಿ. ಎಷ್ಟೇ ಕೋಪ ತಾಪ ಬೇಜಾರಿದ್ದರೂ ಕೂಡ ಅದೆಲ್ಲ ಮನಸ್ಸಲ್ಲಿ ಇಟ್ಕೊಳಲ್ಲ. ಅಪ್ಪ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡು ತುಂಬ ದಿನ ಇರೋದಕ್ಕಾಗೋದಿಲ್ಲ. ಅಪ್ಪನ ಮೇಲೆ ಕೋಪ ಬರೋಲ್ಲ ನನಗೆ ಸಾಮಾನ್ಯವಾಗಿ, ಅಮ್ಮನ ಮೇಲೇ ಕೋಪ ಬರೋದು. ಇಲ್ಲಿ ನನ್ನ ಅತ್ತಿಗೆ ಕೂಡ ಅಪ್ಪ ಅಮ್ಮಂಗೆ ಇಬ್ರಿಗೂ ಕೇಕ್ ತಿನ್ನಿಸ್ತಿದ್ದಾರೆ. ಅವ್ರ ಮೊಮ್ಮಗ ನೋಡಿ ಲಾಸ್ಟ್ ಲಕ್ಕಿ, ಅವನಂತೂ ಅತ್ತ ಇತ್ತ ಕದಲ್ತಿಲ್ಲ ಸ್ನೇಹಿತರೆ, ಚೆನ್ನಾಗಿ ತಿನ್ಕೊಂಡು ಅಲ್ಲೇ ಇದೋಗ್ಬಿಟ್ಟಿದ್ದಾನೆ. ನಿಜ ನಮ್ಮ ಸೊಸೆಗಳು ಅಷ್ಟೇ ತುಂಬ ಕ್ಯೂಟಾಗಿ ರೆಡಿಯಾಗಿದ್ದರು ಸ್ನೇಹಿತರೆ ಹಬ್ಬಕ್ಕೆ. ನೋಡಿ, ಅವರು ಕೂಡ ಅಷ್ಟೇ ಅವ್ರ ಅಪ್ಪನ ಜೊತೆ ತುಂಬ, ತಾತನ ಜೊತೆ ತುಂಬ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಮಾಡಿದ್ರು. ಅಣ್ಣ ಎಲ್ಲ ಔಟ್ಸೈಡ್ ಹೋಗಿದ್ರು ಸ್ನೇಹಿತರೆ, ಅಣ್ಣ ಇರಲಿಲ್ಲ, ಬರ್ಲಿಕ್ಕೆ ಲೇಟ್ ಆಗುತ್ತೆ ಅಂತಂದ. ಮಕ್ಕಳೆಲ್ಲ ವೇಟ್ ಮಾಡ್ತಿದ್ರು ಕೇಕ್ ಕಟ್ ಮಾಡಿ ಯಾವಾಗ ತಿನ್ನೋದು ಅಂತ ಹೇಳಿ. ಹಾಗಾಗಿ ಮಕ್ಕಳ ಅದು ಕಾಯಿಸೋದು ಬೇಡ ಅಂತ ಹೇಳಿ ನಾವು ಕಟ್ ಮಾಡಿಸ್ಬಿಟ್ರಿ. ಹಬ್ಬದ ಅಡುಗೆ ಕೂಡ ಮಾಡಿದ್ರಿ, ಎಲ್ಲರೂ ಕೂಡ ತಿಂದು ನಾವೆಲ್ಲರೂ ಕೂಡ ಹ್ಯಾಪಿಯಾಗಿ ಎಂಜಾಯ್ ಮಾಡಿದ್ರಿ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರದು ಕೂಡ ಕೇಕ್ ತಿನ್ನಿಸಿ ಅಪ್ಪ ಅಮ್ಮಂಗೆ, ಅಮ್ಮ ತುಂಬ ಖುಷಿಯಿಂದ ಇದ್ದರು. ಅಪ್ಪ ಅಂತೂ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾರೆ ನಾವು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿದಾಗ ಅವ್ರದ್ದು. ಈಗ ಅಪ್ಪ ಅಮ್ಮನ ಮದುವೆ ಆಗಿ 34 ಇಯರ್ಸ್ ಕಂಪ್ಲೀಟಾಗಿ 35 ಇಯರ್ಸ್ ಸ್ನೇಹಿತರೆ. ಅಪ್ಪ ಅಮ್ಮ ಇಷ್ಟು ವರ್ಷ ಕಷ್ಟ ಸುಖ ದುಃಖ ಎಲ್ಲದರಲ್ಲೂ ಕೂಡ ಜೊತೆಯಾಗಿ ನಿಂತು ಇಬ್ಬರೂ ಕೂಡ ಸಮನಾಗಿ ಅದನ್ನೆಲ್ಲ ಹಂಚ್ಕೊಳ್ತಾ ಜೊತೆಯಲ್ಲಿ ಇಷ್ಟು ವರ್ಷ ಜೀವನ ಸಾಗಿಸಿದ್ದಾರೆ. ತುಂಬ ಖುಷಿಯಾಗುತ್ತೆ ಅಪ್ಪ ಅಮ್ಮನೆಲ್ಲ ನೋಡಿದ್ರೆ. ನಮಗೆ ಅಪ್ಪ ಅಮ್ಮನೇ ರೋಲ್ ಮಾಡಲ್ ಅಂತ ಹೇಳ್ಬೋದು. ಯಾಕೆಂದರೆ ಮದುವೆ ಆದಮೇಲೆ ಜೀವನನ ಹೇಗೆ ಸಾಗಿಸ್ಬೇಕು, ಕಷ್ಟ ಸುಖ ಏನೇ ಬಂದರೂ ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು ಅನ್ನೋದಕ್ಕೆ ಅಪ್ಪ ಅಮ್ಮನ ನೋಡಿ ನಾವು ಕಲಿಯೋದು ತುಂಬ ಇದೆ. ನಾನು ಅದನ್ನು ಜಾಸ್ತಿ ಪಾಲಿಸ್ತೀನಿ ಕೂಡ ಅಪ್ಪ ಅಮ್ಮನ ಲೈಫ್ ಸ್ಟೈಲ್ನ. ನೋಡಿ ಇಲ್ಲಿ ನನ್ನ ಮಗ ಗಿಫ್ಟ್ ಕೊಡ್ತಿದ್ದಾನೆ ಅಂದರೆ ಅವ್ರ ಅತ್ತೆ ತಂದಿರೋ ಗಿಫ್ಟ್ನ ಚಪ್ಪಲಿನ ಕೊಡ್ತಿದ್ದಾನೆ. ಅವರು ಅತ್ತಿಗೆ ಪ್ರೀತಿಯಿಂದ ತಂದಿದ್ದು ಅವ್ರ ಸೊಸೆ, ಅಪ್ಪನ ಸೊಸೆ. ಅಂದರೆ ಇದು ನನ್ನ ತಮ್ಮ ಸ್ನೇಹಿತರೆ, ಇಲ್ಲಿ ಕೇಕ್ ತಿಂತಿದ್ದಾನಲ್ಲ ಇವನು ತಮ್ಮ ಸುನೀಲ್ ಕುಮಾರ್ ಅಂತ ಹೇಳಿ, ನಮ್ಮ ಚಿಕ್ಕಮ್ಮನ ಮಗ, ಅಂದರೆ ಅಮ್ಮನ ತಂಗಿ ಮಗ ಅವನು. ಅವನು ಕೂಡ ನಮ್ಮ ಜೊತೇಲಿ ಸೆಲೆಬ್ರೇಟ್ ಮಾಡಲಿಕ್ಕೆ ಇದ್ದ ಜೊತೇಲಿ, ಹಾಗಾಗಿ ಅವನು ಸೇರಿ ಎಲ್ಲರೂ ಸೇರಿ ಚಪ್ಪಲಿನ ಕೊಡ್ತಿದ್ದಾರೆ, ಅತ್ತಿಗೆ ತಂದಿರೋ ಚಪ್ಪಲಿನ. ಹ್ಯಾಪಿ ಆಯಿತು ಸ್ನೇಹಿತರೆ, ತುಂಬ ಅಂದರೆ ತುಂಬ ಖುಷಿ ಆಯಿತು.
ತಾತ ಕೇಕ್ ತಿನ್ ಸ್ವಲ್ಪ, ಒಂದೇ ಒಂಚೂರು ಮಗನೇ, ಕೈಯಾಗ ಸುಮ್ಮನೆ ಬೆಳ್ಳಗೆ ಹಿಂಗೆ ಅಂತ ಇಕ್ಕು ಸಾಕು.
ತಿನ್ನೋಣ ಆಮೇಲೆ ಮಲ್ಕೊಳ ತಿನ್ನೋಣ.
ಅಮ್ಮಮ್ಮಂಗೆ ಇಕ್ಕೋಗಿ, ನಿಮ್ಮ ಅಮ್ಮಮ್ಮಂಗ
ಮಲ್ಕೊಂಡು.
ಏ, ಅವ್ನ್ ಕೆಮ್ಮು ತಂದಿರೋದು ಅಮ್ಮ ತಿನ್ಸೋಕೆ. ಏ ಜುಬ್ಕೋದು ಮಾತಾಡಿ.
ಸ್ನೇಹಿತರೆ, ಮನೆ ಮುಂದೆ ತೊಳಿತಾ ಇದ್ದೆ ನಾನು ಸ್ವಲ್ಪ. ಅಂದರೆ ನಾಳೆ ಯಾರೋ ಒಂದು ನಮ್ಮ ರಾಜಕೀಯದ ಒಂದು ಮೀಟಿಂಗ್ ಇತ್ತು ನಮ್ಮ ಮನೇಲಿ, ಹಾಗಾಗಿ ಅದನ್ನೆಲ್ಲ ಮನೆ ಮುಂದೆ ತೊಳಿತಿದ್ದೆ. ಎಷ್ಟು ಗುಬ್ಬಚ್ಚಿಗಳು ಅಂದರೆ ಮಟ ಮಟ ಮಧ್ಯಾಹ್ನ ಸ್ನೇಹಿತರೆ, ಒಂದು 12:30 1 ಗಂಟೆ ಮೇಲೇ ಆಗಿತ್ತು. ನಿಗ್ಗಿ ನಿಗ್ಗಿ ಅನ್ನೋ ಬಿಸಿಲಲ್ಲಿ ಎಲ್ಲಿದ್ವೋ ಗೊತ್ತಿಲ್ಲ, ಇಷ್ಟು ಗುಬ್ಬಚ್ಚಿಗಳು ಬಂದು ನೀರಲ್ಲಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡ್ತಿದ್ದಾವೆ ನೋಡಿ. ತುಂಬ ಖುಷಿ ಆಯಿತು ಅಂತ ಅನ್ನಿಸ್ತು ನನಗೆ. ಮತ್ತು ಇನ್ನೊಂದೇನು ಅಂದರೆ, ಈ ಬೇಸಿಗೆಗೆ ಮನುಷ್ಯರೇ ಅಲ್ಲ ಪಕ್ಷಿಗಳು ಕೂಡ ಬೇಸಿಗೆ ಬಿಸಿಗೆ ತಡೆಯೋಕ್ಕಾಗ್ತಿಲ್ಲ ಅನ್ನೋದು ಅರ್ಥ ಆಯಿತು ನನಗೆ. ಹಾಗಾಗಿ ನಾನು ತೊಳೆದಿದ್ದಾಯಿತು, ಆದರೂ ಬಟ್ ಅವು ಸ್ನಾನ ಮಾಡ್ತಿದ್ದಾವೆ ಅಂದ್ಬಿಟ್ಟು ಡೈರೆಕ್ಟ್ ಬೋರ್ ನೀರು ಸ್ನೇಹಿತರೆ ತಣ್ಣಗೆ ಬರ್ತಿತ್ತು. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಅಲ್ಲಿ ನೀರು ಬಿಡ್ತಾನೆ ನಿಂತ್ಕೊಂಡೆ. ಇದ್ರ ಜೊತೆಗೆ ನಾನು ಇವತ್ತು ಕ್ಯಾನ್ವಾಸ್ಗೆ ಹೊರಟಿದ್ದೀನಿ ಸ್ನೇಹಿತರೆ. ಕ್ಯಾನ್ವಾಸ್ಗೆ ಅಂದರೆ ನಾನು ನಮ್ಮ ಪಾರ್ಟಿ ಪರವಾಗಿ ನಾನು ಚುನಾವಣೆಯ ಪ್ರಚಾರಕ್ಕೆ ಹೊರಟೆ. ಹಾಗಾಗಿ ಅದನ್ನು ಸಾಧ್ಯ ಆದರೆ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ತುಂಬ ಜನ ಇರ್ತಾರಲ್ವ, ಹಾಗಾಗಿ ಶೇರ್ ಮಾಡೋಕ್ಕೆ ಸಾಧ್ಯ ಆದರೆ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಬುಕ್ ಏನಕ್ಕೆ ತೊಗೊಂಡೋಗ್ತಿದ್ದೀನಿ ಅಂದರೆ ನಾನು ಸ್ವಲ್ಪ ನೋಟ್ ಮಾಡ್ಕೊಳ್ಳೋದಿದೆ. ನಾನು ಏನೇನು ಪ್ರಚಾರ ಮಾಡಲಿಕ್ಕೆ ಏನೇನು ಮಾತು ಇದಿತ್ತು, ಕೆಲವರೆಲ್ಲ ಏನು ಡೀಟೇಲ್ಸ್ ತೊಗೊಳೋದು ಬೇಕಾಗಿತ್ತು. ಹಾಗಾಗಿ ನಾನು ಅದನ್ನ ಪೆನ್ನು ಹಾಗೂ ಒಂದು ಎಕ್ಸಸೈಸ್ ತೊಗೊಂಡೋದೆ. ನೋಡಿ, ಇಲ್ಲಿ ಕೈಯಲ್ಲಿ ಬ್ಲ್ಯಾಕ್ ಬಳೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ ನಾನು. ಇದು ನನ್ನ ಅತ್ತಿಗೆ ಕೊಡಿಸಿದ್ದು ಗಿಫ್ಟು ನನಗೆ. ಅಂದರೆ ಊರಿಗೆ ಹೋಗಿದ್ದೆ ಅಲ್ವಾ ಹಬ್ಬಕ್ಕೆ, ಅಪ್ಪ ಅಮ್ಮನ ಆ್ಯನಿವರ್ಸರಿಗೆ. ಹಾಗಾಗಿ ಅತ್ತಿಗೆ ನನಗೆ ಕಾಜಲ್ ಹಾಗೂ ಬಳೆ ಎಲ್ಲ ಕೊಡಿಸಿದ್ರು, ಪಾಪ ಇಷ್ಟಪಟ್ಟು ಕೊಡಿಸಿದ್ರು ಸ್ನೇಹಿತರೆ, ಅದಕ್ಕೆ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ನಾವು KFC ತೊಗೊಂಡ್ರಿ. ಫಿಶ್ಶು ತುಂಬ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ಅಂದರೆ ಕ್ಯಾನ್ವಾಸ್ ಮುಗಿಸ್ಕೊಂಬರೋಕೆ ತುಂಬ ಸಾಕಾಗ್ಬಿಟ್ಟಿತ್ತು ಸ್ನೇಹಿತರೆ. 9 o'clock ಬಂದೆ ನೈಟ್ ಮನೆಗೆ. ಬಂದು ಮಕ್ಕಳೆಲ್ಲ ಹೊಟ್ಟೆ ಹಸಿವು ಅಂದರು, ಸರಿ ಬನ್ನಿ ಔಟ್ಸೈಡ್ ಹೋಗ್ಬಿಡೋಣ ಅಂತೇಳಿ ಹೊರಟ್ವಿ. ಹೋಗಿ ಈಗ ನೋಡಿ, ಇಲ್ಲಿ ನಾವು ವಿಂಗ್ಸ್ ಚಿಕನ್ ತರಿಸಿದ್ರಿ. ಅದಾದಮೇಲೆ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದ್ರ ಜೊತೇಲಿ ಬಟರ್ ನಾನ್ ಕೂಡ ತರಿಸ್ಕೊಂಡ್ರಿ. ಬಟರ್ ನಾನ್ಗೆ ನಾವು ಇಲ್ಲಿ ಎರಡು ಥರ ಚಿಕನ್ ಗ್ರೇವಿ ತರಿಸಿದ್ರಿ ಸ್ನೇಹಿತರೆ. ಒಂದು ಚಿಕನ್ ಗ್ರೇವಿ ಇಷ್ಟ ಆಗಲಿಲ್ಲ, ಇನ್ನೊಂದು ಇಷ್ಟ ಆಯಿತು. ನನಗಂತೂ ವಿಂಗ್ಸ್ ಚಿಕನ್ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಎಲ್ರಿಗಿಂತ ಜಾಸ್ತಿ ಇಷ್ಟಪಡ್ತೀನಿ ನಾನು ಅದನ್ನು. ನನ್ನ ಮಗ ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದ. ಫ್ರೈಡೇ ವ್ಲಾಗ್ ಸ್ನೇಹಿತರಿದ್ದು, ಅಂದರೆ ನಿನ್ನೆಯ ಡೇ ವ್ಲಾಗ್ ಸ್ನೇಹಿತರಿದ್ದು ಫುಲ್ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದ್ರ ಜೊತೆಗೆ ಬಿರಿಯಾನಿ ಕೂಡ ತರಿಸ್ಕೊಂಡ್ವಿ ನಾವು. ಲಾರ್ಜ್ ಬಿರಿಯಾನಿ ಅಂದರೆ ಸ್ವಲ್ಪ ದೊಡ್ಡ ಬಿರಿಯಾನಿ ತರಿಸ್ಕೊಂಡ್ವಿ. ಅವ್ನು ಹೇಳ್ತಿದ್ದೆ ಮಮ್ಮ ಸೂಪರಾಗಿದೆ ಅಂತ ಹೇಳಿ. ಪ್ಲ್ಯಾನ್ ಇದ್ದಿದ್ದು ಡಾಬಾಗೆ, ಬಟ್ ಡಾಬಾ ಚೇಂಜ್ ಮಾಡಿ ನಾವು ಈಗ ಹೆಂಪೈರ್ಗೆ ಹೋದ್ವಿ. ಹೆಂಪೈರಲ್ಲಿ ನನಗೆ ಫೇವ್ರೇಟ್ ಆದಂಥ ಗೀ ರೈಸ್ ಸ್ನೇಹಿತರೆ. ಎಷ್ಟು ಏನೇ ತಿನ್ನಲಿ ನನಗೆ ಅಂಪೈರಲ್ಲಿ ಹೋಗಿದ್ದೀನಿ ಅಂದರೆ ನಾನು ಗೀ ರೈಸ್ನ ತಿಂದೆ ಬರೋದೇ ಇಲ್ಲ. ನನಗೆ ಎರಡು ತುತ್ತಾದರೂ ಪರವಾಗಿಲ್ಲ, ನಾನು ಗೀ ರೈಸ್ ತಿನ್ನಲೇಬೇಕು, ಅಷ್ಟು ಇಷ್ಟ ನನಗೆ ಸ್ನೇಹಿತರೆ. ಎಲ್ಲೆಲ್ಲೋ ಟೇಸ್ಟ್ ಟ್ರೈ ಮಾಡಿದ್ದೀನಿ, ಬಟ್ ಅಂಪೈರ್ ಗೀ ರೈಸ್ ಅಷ್ಟು ಟೇಸ್ಟು ನನಗೆ ಇದುವರೆಗೂ ಎಲ್ಲೂ ಕೂಡ ಸಿಕ್ಕಿಲ್ಲ. ಅಷ್ಟು ಚೆನ್ನಾಗಿರುತ್ತೆ, ತುಂಬ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ, ನನ್ನ ಮಗ ವೀಡಿಯೋ ರೆಕಾರ್ಡ್ ಮಾಡ್ತಿದ್ದಾನೆ. ಅಮ್ಮ ಚೆನ್ನಾಗಿ ತಿಂತಿದ್ದೆ ಮಮ್ಮ ನೀನು ಅಂತ ಹೇಳಿ.
ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಲೈಕ್ ನಮಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ದಯವಿಟ್ಟು ಒಂದು ಲೈಕ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ನಿಮ್ಮ ಪ್ರೀತಿ ಸಪೋರ್ಟ್ ಹಾಗೇ ಇರಲಿ. ಹಾಗೂ ಸ್ನೇಹಿತರೆ ನೋಡಿ, ಅಂಪೈರ್ನಿಂದ ಊಟ ಮುಗಿಸಿ ಹೊರಗಡೆ ಬಂದ್ರಿ. ನೋಡಿ ಲೊಕೇಶನ್ ನೋಡಿ, ನೈಟ್ ಟೈಮ್ ತುಂಬ ಸುಂದರವಾಗಿ ಕಾಣಿಸುತ್ತೆ. ಇದನ್ನು ನೋಡೋದೇ ಒಂದು ಅದ್ಭುತ ಅಂತ ಹೇಳ್ಬೋದು ಸ್ನೇಹಿತರೆ. ಈಗೆಲ್ಲ ಮುಗಿಸಿ ನಾನು ನನ್ನ ಮಗ ಐಸ್ ಕ್ರೀಮ್ ಬೇಕು ಅಂದ, ಬಟ್ ಎಲ್ಲರಿಗೂ ಕೂಡ ಕೋಲ್ಡ್ ಆಗಿದೆ ಮನೇಲಿ, ಹಾಗಾಗಿ ಐಸ್ ಕ್ರೀಮ್ ಬೇಡ ಅಂತಂದರೆ ಕೋಪ ಮಾಡ್ಕೊಂಡ. It's okay ಅಂದ್ಬಿಟ್ಟು ಕೋಪ ಮಾಡಿಕೊಂಡ್ರು. ವೇಟ್ ಮಾಡ್ತಿದ್ದೆ ನಾನು, ಸ್ವಲ್ಪ ಹೊತ್ತು ಸೊರಗ್ತಾನೆ ಅಂತ, ಬಟ್ ಅವ್ನು ಕೋಪನೇ ಮಾಡ್ಕೊಂಡಿದ್ದ. ಸರಿ ಬಿಡು, ನಾವು ಹೊರಡೋಣ, ಅವ್ನು ಬರ್ತಾನೆ ಅಂತ ಸುಮ್ಮನೆ ಆದೆ. ಈಗ ನಾವೆಲ್ಲ ಮುಗಿಸಿ ಹೊರಡ್ತಿದ್ದೀವಿ ಸ್ನೇಹಿತರೆ. Okay guys, thank you for watching. Bye. Next ವ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.